ॐ श्री राघवेन्द्राय नमः।
ಶ್ರೀ guru raghavendra ನಮಃ. ಸ್ನೇಹಿತರೆ, ಸಾಕಷ್ಟು ಜನ ಒಂದು ಪ್ರಶ್ನೆನ ಕೇಳ್ತಿರ್ತಾರೆ, raghavendra ಸ್ವಾಮಿಗಳ ಒಂದು ಮೃತ್ತಿಕೆ ಎಲ್ಲಿ ಸಿಗುತ್ತೆ ಮತ್ತು ಈ ಒಂದು ಮೃತ್ತಿಕೆಯನ್ನು ಹೇಗೆ ತಯಾರು ಮಾಡ್ತಾರೆ. ಇದರ ಒಂದು ಮೂಲ mantralaya ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತು. ಆದರೆ ಮಂತ್ರಾಲಯಕ್ಕೆ ಈ ಒಂದು ಮೃತ್ತಿಕೆಯನ್ನು ಹೇಗೆ ಅದನ್ನು ತಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿಲ್ಲ. ಆ ಕಾರಣದಿಂದ ಈ ಒಂದು ಮೃತ್ತಿಕಾ ಬಗ್ಗೆ ನಿಮಗಿರುವ ಒಂದಷ್ಟು ಗೊಂದಲಗಳನ್ನು ಪರಿಹರಿಸೋದಕ್ಕೋಸ್ಕರ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮಂತ್ರಾಲಯದಲ್ಲಿ ಮೂಲ ಬೃಂದಾವನ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗೆ guru rayaru ಒಂದು ನಿರ್ದಿಷ್ಟವಾದ ಒಂದು ಸ್ಥಳದಲ್ಲಿ ಏನಿದೆ ಅವರು ಪೂಜೆ ಮತ್ತು ತಮ್ಮ ಕೈಂಕರ್ಯಗಳನ್ನು ಏನು ಮಾಡ್ತಾರಲ್ಲ, ಆ ಒಂದು ಸ್ಥಳದಿಂದ ಒಂದು ಅಲ್ಲಿನ ಒಂದು ಮಣ್ಣನ್ನು ತಂದು ಏನಿದೆ ಮೂಲ ಬೃಂದಾವನದ ಮೇಲೆ ಇಟ್ಟು, ಅಂದರೆ ಎಲ್ಲೆಲ್ಲಿಂದೋ ಅಲ್ಲ, raghavendra ಸ್ವಾಮಿಗಳು ಏನು ತಮ್ಮ ಜೀವನದುದ್ದಕ್ಕೂ ಮಾಡ್ಕೊಂಬರ್ತಾ ಇದ್ರಲ್ಲ ಪೂಜಾ ಕೈಂಕರ್ಯಗಳು, ಆ ಒಂದು ಸ್ಥಳದ ಮಣ್ಣನ್ನು ಮಾತ್ರ ತಂದು ಬೃಂದಾವನದ ಮೇಲೆ ಇಟ್ಟು ಅದನ್ನು ಪ್ರಸಾದದ ರೀತಿಯಲ್ಲಿ ಏನಿದೆ ಅರ್ಚಕರಿಂದ ಪಡೆಯುವಂತಹದ್ದು. ಸೊ ಅದು ಎಲ್ಲೆಲ್ಲೋ ಯಾರ್ಯಾರಿಗೂ ಸಿಕ್ಕಿದವ್ರಿಗೆಲ್ಲ ಯಾರು ಕೊಡೋವಂಥದ್ದಿಲ್ಲ. ಅದನ್ನು ಏನಿದೆ ಅರ್ಚಕರಿಂದ ಗೊತ್ತಿದ್ರೆ ನೀವು ಅದನ್ನು ಪಡೆಯುವಂತಹದ್ದು. ಇದು ಒಂದು ಮೃತ್ತಿಕೆ. ಹಾಗೆ ಆ ಮೃತ್ತಿಕೆ ಏನಿದೆ ಅದು ಶಕ್ತಿಶಾಲಿಯಾಗಿರುತ್ತೆ, ಸಾಕಷ್ಟು ಅದು ಒಳ್ಳೇದು ಮಾಡುತ್ತೆ. ಇನ್ನು ಮೃತ್ತಿಕೆಯನ್ನು ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಬಳಕೆ ಕೂಡ ಮಾಡ್ತಾರೆ. ಮೃತ್ತಿಕೆ ಯಾರ ಮನೇಲಿರುತ್ತೋ ಅವರ ಮನೇಲಿ ಶ್ರೇಯಸ್ಸು, ಅಭಿವೃದ್ಧಿ ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ತೀರಾ ಅನಾರೋಗ್ಯದ ಬಾಧೆಗಳಿಗೆ ಈ ಒಂದು ಮೃತ್ತಿಕೆ ರಾಮಬಾಣ ಅಂತ ಕೂಡ ಹೇಳ್ಬೋದು. ಇನ್ನು ಮೃತ್ತಿಕೆಯನ್ನು ಸಾಕಷ್ಟು ಜನ ಕೈಗೆ ಲೇಪನವನ್ನು ಮಾಡ್ಕೊಳ್ತಾರೆ, ಏನಾದರೂ ಸಮಸ್ಯೆಗಳಿತ್ತು, ಚರ್ಮವ್ಯಾಧಿಗಳಿತ್ತು ಅಂದರೆ. ಹಾಗೆ ಏನಿದೆ ಒಂದಿಷ್ಟು ಜನ ಅದನ್ನು ಔಷಧಿ ರೀತಿಯಲ್ಲಿ ಸೇವನೆಯನ್ನು ಕೂಡ ಮಾಡ್ತಾರೆ. ಇನ್ನಷ್ಟು ಜನ ಅದನ್ನು ಏನಿದೆ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಹಣೆಗೆ ಹಚ್ಕೊಳ್ತಾರೆ. ಈ ರೀತಿ ಸಾಕಷ್ಟು ತಮ್ಮದೇ ಆದ ವಿಧ ವಿಧಗಳಲ್ಲಿ ಅದನ್ನು ಏನಿದೆ ಅವರಿಗೆ ಗೊತ್ತಿರೋ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಹೇಗೆ ಸಿಕ್ಕಿದೆ ಆ ರೀತಿಯಲ್ಲಿ ಅದನ್ನು ಪೂಜೆ ಮಾಡಲಿಕ್ಕೆ ಅದನ್ನು ಬಳಸ್ತಾರೆ. ಆದರೆ ಇದೆಲ್ಲವೂ ನಾವು ತಪ್ಪು ಅಂತ ನಾವು ಇಲ್ಲಿ ಹೇಳುವಂಥದ್ದಲ್ಲ. ನಿಮಗೆ ಏನು ನೀವು ಮಾರ್ಗದರ್ಶನ ಸಿಕ್ಕಿದೆ ನಿಮ್ಮ ಒಂದು ರೀತಿಯಲ್ಲಿ ನೀವು ತೊಗೊತಾ ಇದ್ದೀರ. ಆದರೆ ಮೃತ್ತಿಕೆ ಎಲ್ಲಿ ಇರುತ್ತದೆ ಅಲ್ಲಿ ಒಂದು ಮಡಿ ಮೈಲಿಗೆ ಅನ್ನೋದು ಚೆನ್ನಾಗಿ ಇರಬೇಕಾಗತ್ತೆ. ಅದನ್ನು ಏನು ಒಂದು ಕೆಟ್ಟ ಮೈಲಿಗೆ ಮಾಡಿ ಅದನ್ನು ಮುಟ್ಟುವಂಥದ್ದು, ಹಾಗೆ ನೀವೇನೋ ಮಾಂಸಾಹಾರ ಸೇವನೆ ಮಾಡಿ ಅದನ್ನು ಮುಟ್ಟುವಂಥದ್ದು, ಈ ರೀತಿಯಾದ ಒಂದು ತಪ್ಪುಗಳನ್ನು ಅದನ್ನು ಮಾಡಬಾರ್ದು. ಇನ್ನು ಮೃತ್ತಿಕೆಯನ್ನು ಏನು ನೀವು ಶುದ್ಧವಾದ ಒಂದು ಸ್ಥಳದಲ್ಲಿ, ಅಂದರೆ ನಿಮ್ಮ ದೇವರ ಮನೆ ಆಗಿರ್ಬೋದು ಅಥವಾ ನೀವು ದೇವರು ಕೂಡಿಸುವ ಒಂದು ಸ್ಥಳ ಆಗಿರಬಹುದು, ಅಲ್ಲಿ ನೀವು ಅದನ್ನು ಇಟ್ಟು ಸರಿಯಾದ ವಿಧಾನದಲ್ಲಿ ಅದನ್ನು ಪೂಜೆ ಮಾಡೋದ್ರಿಂದ, ಸರಿಯಾದ ರೀತಿಯಲ್ಲಿ ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದ್ರಿಂದ ಅದರ ಒಂದು ಸಂಪೂರ್ಣವಾದ ಒಂದೇನಿದೆ ಶಕ್ತಿ ಇದೆಯಲ್ಲ, ಆ ಮೃತ್ತಿಕಾ ಶಕ್ತಿ ಇದೆಯಲ್ಲ, ಆ ಶಕ್ತಿ ನಿಮ್ಮ ಮೇಲೆ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನ ಏನಿದ್ದಾರೆ ಮೃತ್ತಿಕೆಯನ್ನು ಬಳಸಿ ಕೂಡ ಅವರಿಗೆ ಯಾವುದೇ ರೀತಿಯಾದಂತಹ ಲಾಭ ಆಗಿರಲ್ಲ. ಏನಕ್ಕಪ್ಪ ಅಂತಂದರೆ ಅವರು ಆ ಒಂದು ನೀತಿ ನಿಯಮಗಳನ್ನು ಅವರೇನಿದೆ ಪಾಲನೆ ಮಾಡಿರೋದಿಲ್ಲ. ಈ ಕಾರಣದಿಂದ ಏನಾಗುತ್ತೆ, ಮೃತ್ತಿಕೆಯಿಂದ ಬರುವಂತಹ ಏನು ಆ ಪಾಸಿಟಿವ್ ಅನ್ನೋದಿರುತ್ತೆ ಅದು ನಿಮಗೆ ಸಿಕ್ಕಿರಲ್ಲ. ಓಕೆನಾ, ಈ ರೀತಿಯಾಗಿರುತ್ತೆ. ಇನ್ನು ಸಾಕಷ್ಟು ಕಡೆ ನೀವು ನೋಡಿರಬಹುದು, ಬೃಂದಾವನಗಳು ಏನು ನೂತನವಾಗಿ ಒಂದು ಬೃಂದಾವನಗಳ ಸ್ಥಾಪನೆ ಆಗುತ್ತಲ್ಲ, ಅದನ್ನು ಏನು ಮಾಡ್ತಾರೆ, ಮೃತ್ತಿಕಾ ಬೃಂದಾವನ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಈ ಒಂದು ಮೃತ್ತಿಕಾ ಪ್ರಸಾದವನ್ನು ಏನಿದೆ ವಾದ್ಯಗೋಷ್ಠಿಗಳೊಂದಿಗೆ ಅಥವಾ ಏನಿದೆ ಒಂದು ಶುದ್ಧವಾದ ಕ್ರಮದಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಹೊಸ ಮಠಗಳೇನಾಗುತ್ತಲ್ಲ ಅಲ್ಲಿ ಅದನ್ನು ಸ್ಥಾಪನೆ ಮಾಡಿ ಮಾಡ್ತಾರೆ. ಇನ್ನು ಕೆಲವರು ತಪ್ಪನ್ನು ಏನು ಮಾಡ್ತಾರೆ ಅಂತಂದರೆ ಮನೆ ಕಟ್ಟುವಾಗ ಮೃತ್ತಿಕೆಯನ್ನು ಹಾಕ್ತಾರೆ. ಆದರೆ ನಾನು ಏನು ಹೇಳ್ತೇನೆ ಅಂತಂದರೆ ದಯವಿಟ್ಟು ಅಂಥ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನಾವು ಅದರ ಮೇಲೆ ಮತ್ತೆ ವಾಸ ಮಾಡ್ತೇವೆ, ನಾವು ಅದನ್ನು ತುಳಿತೇವೆ. ಸೊ ಆ ಕಾರಣದಿಂದ ಮೃತ್ತಿಕೆಯನ್ನು ಭೂಮಿಗೆ ಹಾಕಿ ಚೆಲ್ಲೋ ಅಂತಹದ್ದು ಬೇಡ. ಏನಿದೆ ಅದಕ್ಕೆ ಒಂದು ದೈವಿಕವಾದ ಸ್ಥಾನವನ್ನು ಏನು ನೀಡಿದ್ದೇವೆ, ನಿಮ್ಮ ಮನೆಯಲ್ಲಿ ಇಟ್ಟು ಅದನ್ನು ಪೂಜಿಸಬಹುದು. ಅಥವಾ ನೀವೇನಿದೆ ಔಷಧ ರೀತಿಯಲ್ಲಿ ಸಣ್ಣ ಚಿಟಿಕೆಯಷ್ಟು ಏನಿದೆ ಒಂದು ಗುರುವಾರದೊತ್ತು ಸಣ್ಣ ರಾಗಿ ಕಾಳಿನಷ್ಟು ಅದನ್ನು ಸೇವನೆ ಕೂಡ ಮಾಡಬಹುದು, ಅದು ನಿಮ್ಮ ಇಚ್ಛೆ. ಇದರಿಂದ ಸಾಕಷ್ಟು ಅನಾರೋಗ್ಯ ಬಾಧೆಗಳು ಕೂಡ ಪರಿಹಾರ ಆಗಿದೆ ಅಂತ ತುಂಬ ಜನ ಹೇಳ್ಕೊಂಡಿದ್ದಾರೆ. ನಮ್ಮದೇ ವಿಡಿಯೋಗಳಲ್ಲಿ ನಾವು ಸಾಕಷ್ಟು ಬಾರಿ ಹೇಳಿದ್ದೇವೆ. ತುಂಬ ಜನಕ್ಕೆ ತುಂಬ ಸಮಸ್ಯೆಗಳಿದ್ದವರು, ವೈದ್ಯರು ಆಗೋದೇ ಇಲ್ಲ ಅಂತ ಇದ್ದ ಸಾಕಷ್ಟು ಜನಕ್ಕೆ ಮೃತ್ತಿಕಾ ಪ್ರಸಾದ ಏನಿದೆ ಇದು ಉಳಿಸಿದೆ ಅಂತ ಕೂಡ ತುಂಬ ಜನ ಅವರವರ ಒಂದು ಅನುಭವದ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ. ನಿಮಗೆ ಇನ್ನು ಯಾವುದೇ ವಿಡಿಯೋಗಳಲ್ಲಾಗಿರಬಹುದು, ಎಲ್ಲೇ ಆಗಿರ್ಬೋದು ನೋಡಿದ್ರು ಕೂಡ ಮೃತ್ತಿಕೆ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಎಲ್ಲಿ ಕೂಡ ಮಾಹಿತಿ ಸಿಕ್ಕಿರಲ್ಲ ಅಂತ ನಾನು ಅನ್ಕೊತೀನಿ. ಯಾಕಪ್ಪ ಅಂತಂದರೆ ಎಲ್ಲರೂ ಕೂಡ ಮೃತ್ತಿಕೆಯ ಒಂದು ಯೂಸಸ್ ಬಗ್ಗೆ ಹೇಳಿರಬಹುದು, ಆದರೆ ಒಂದು ಮೃತ್ತಿಕೆಯ ಬಗ್ಗೆ ಏನಿದೆ ಅದನ್ನು ಹೇಗೆ ಬಳಸಬಾರ್ದು, ಅದರ ಸರಿಯಾದ ಕ್ರಮಗಳೇನು, ಸರಿಯಾಗಿ ಮಾಹಿತಿಗಳನ್ನು ಕೊಟ್ಟಿಲ್ಲ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೇನೆ. ಹಾಗೆ ಮತ್ತೊಂದೇನೆಂದರೆ ನಾನು ಹೇಳಿದ್ನಲ್ಲ, ಮೃತ್ತಿಕೆ ಹೇಗೆ ತಯಾರಾಗುತ್ತೆ ಅಂತಲೇ ನಾನು ಸ್ಟಾರ್ಟಿಂಗಲ್ಲಿ ಹೇಳಿಬಿಟ್ಟೆ. ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಕಾರಣದಿಂದ ಏನಿದೆ ಮೃತ್ತಿಕೆಯನ್ನು ಸರಿಯಾದ ರೀತಿಯಲ್ಲಿ ಅದು ಮಂತ್ರಾಲಯದ ಬೃಂದಾವನಕ್ಕೆ ಏನಿದೆ ಅದು ಮುಟ್ಟಿಸ್ತಿದ್ದಂತೆ ಏನಾಗುತ್ತೆ, ಅದಕ್ಕೊಂದು ಶಕ್ತಿ ಅನ್ನೋದಿರುತ್ತೆ. ಮತ್ತು ರಾಯರು ಆ ಸ್ಥಳದಲ್ಲಿದ್ದರಲ್ಲ, ಆ ಒಂದು ಮಣ್ಣಿಗೆ ಆ ಪವರ್ ಇದೆ. ಆ ಕಾರಣದಿಂದ ಆ ಮೃತ್ತಿಕೆ ಅನ್ನೋದೇನಿದೆ ತುಂಬ ಪವರ್ಫುಲ್ನೆಸ್ ಇರುತ್ತೆ ಅದು. ಅದನ್ನು ಸರಿಯಾದ ವಿಧಾನದಲ್ಲಿ ತಂದು ಸರಿಯಾದ ಒಂದು ಸದ್ಬಳಕೆ ಮಾಡ್ಕೊಳ್ಳೋದ್ರಿಂದ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಅನ್ನೋದು ನಮ್ಮ ಕುಟುಂಬದ ಮೇಲಾಗಿರಲಿ ನಮ್ಮ ಮೇಲಾಗಿರಲಿ ಚೆನ್ನಾಗಿ ಬರುತ್ತೆ. ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಗುರು ರಾಯರೇ ಒಂದು ಪರಿಹಾರ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಮತ್ತೊಂದು ವಿಚಾರ ಏನಂತಂದರೆ, ನಿಮ್ಮ ಮನೆಯಲ್ಲಿ ಕೂಡ ಮೃತ್ತಿಕೆ ಇದೆ ಅಂತಂದರೆ ಅದನ್ನು ಜೋಪಾನವಾಗಿ ಏನಿದೆ ಒಂದು ಕಡೆ ಇಟ್ಕೊಂಡು ಅದನ್ನು ಪೂಜಿಸುವಂಥ ಕೆಲಸ ಮಾಡಿ. ಮತ್ತೊಂದು ಏನಂತಂದರೆ, ಮೃತ್ತಿಕೆಗೆ ನೀವು ತಗೊಳ್ಬೇಕು, ನೀವು ಅದನ್ನು ನೀವು ಹಣೆಗಚ್ಕೊತೀರಾ ಅಥವಾ ನೀವೇನಾದರೂ ಸೇವನೆ ಮಾಡ್ತೀನಿ ಒಂದು ಸಣ್ಣ ರಾಗಿ ಕಾಳಿನಷ್ಟು ಅಂತಂದರೆ ಹೇಗೇಗೋ ಅದನ್ನು ತೊಗೊಂಬಿಡೋದಲ್ಲ, ಅದಕ್ಕೆ ಆದಂತಹ ಒಂದು ವಿಧಾನ ಅನ್ನೋದಿದೆ. ನೀವು ಸಣ್ಣ ಒಂದು ನೀರಿನ ಒಂದು ಏನಿದೆ ಒಂದು ಲೋಟಕ್ಕೆ ಒಂದೆರಡು ತುಳಸಿ ದಳ ಹಾಕಿ ಸಣ್ಣ ರಾಗಿ ಕಾಳಿನಷ್ಟು ಮೃತ್ತಿಕೆಯನ್ನು ಹಾಕಿ ಅದನ್ನು ನೀವು ಔಷಧ ರೀತಿಯಲ್ಲಿ ಸಾಕಷ್ಟು ಜನ ಸೇವನೆ ಮಾಡ್ತಿದ್ದಾರೆ. ಅದು ಒಂದು ಕ್ರಮ.
ಆದರೆ ಅದಕ್ಕೆ ನೀವು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಇದು ಮಾಡೋವಂತಹದ್ದು, ಹಾಗೆ ಏನಿದೆ ಎಲ್ಲೆಲ್ಲೋ ನಿಂತ್ಕೊಂಡು ಮಾಡೋವಂಥದ್ದು, ಯಾವುದೋ ಒಂದು ಪ್ಲೇಸಲ್ಲೆಲ್ಲ ದೇವ್ರ ಮುಂದೆ ನಿಂತ್ಕೊಂಡು ದೇವರ ರಾಯರ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಒಂದು ಏನಿದೆ ನಿಮ್ಮ ಒಂದು ವಸ್ತ್ರಕ್ರಮ ಆಗಿರ್ಬೋದು, ಅದನ್ನು ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿ ನಂತರ ನೀವು ಸೇವನೆ ಮಾಡೋದ್ರಿಂದ ಅದರ ಒಂದು ಅನುಕೂಲವನ್ನು ಕೂಡ ಪಡಿಬಹುದಾಗಿದೆ. ಈ ರೀತಿ ಮೃತ್ತಿಕೆಯಿಂದ ಸಾಕಷ್ಟು ಒಂದು ಫಲಗಳಿದೆ. ಆದರೆ ಸರಿಯಾದ ವಿಧಾನದಲ್ಲಿ ಪೂಜೆ ಮಾಡಿಲ್ದಲೇ, ಸರಿಯಾದ ವಿಧಾನದಲ್ಲಿ ಅದನ್ನು ತೆಗೆದುಕೊಳ್ಳದೇ ಇರುವ ಜನಕ್ಕೆ ಅದರ ಒಂದು ಪ್ರಯೋಜನ ಅನ್ನೋದು ಎಂದಿಗೂ ಕೂಡ ಸಿಗೋದಿಲ್ಲ. ಆ ಕಾರಣದಿಂದ ಮೃತ್ತಿಕೆಯನ್ನು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿದು ಅದನ್ನು ಸರಿಯಾದ ಕ್ರಮದಲ್ಲಿ ಅದನ್ನು ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಅದರ ಒಂದು ಲಾಭ ಅನ್ನೋದು ಹೆಚ್ಚಿಗೆ ಸಿಗುತ್ತೆ ಸ್ನೇಹಿತರೆ. ಆದ್ದರಿಂದ ಗುರು ರಾಯರ ಒಂದು ಅನುಗ್ರಹ ನಿಮಗೆ ಸಿಗಲಿ. ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ರಾಯರ ಒಂದು ಸಾಕಷ್ಟು ಮಾಹಿತಿಗಳನ್ನು ನಾವಿದ್ರಲ್ಲಿ ಕೊಡ್ತಾ ಹೋಗ್ತಾ ಇದ್ದೀವಿ. ಆ ಕಾರಣದಿಂದ guru raghavendra ಟಿವಿ ಏನಿದೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.